ಮಂಗಳವಾರ ಮತ್ತು ಶುಕ್ರವಾರ ಯಾರಿಗೂ ಹಣ ನೀಡಬೇಡಿ. ಸೂರ್ಯಾಸ್ತದ ವೇಳೆ ಪತಿ ಪತ್ನಿ ಒಂದಾಗುವುದು ಒಳ್ಳೆಯದಲ್ಲ. ಸಂಜೆಯ ಬಳಿಕ ಮನೆಯಲ್ಲಿ ಕಸ ಗುಡಿಸಬೇಡಿ. ಮುಸ್ಸಂಜೆ ಹೊತ್ತು ಮನೆಯಲ್ಲಿ ಅಳಬೇಡಿ. ಹೆಣ್ಣು ಮಕ್ಕಳ ತಲೆ ಬಾಚಿ ಉಳಿದ ಕೂದಲು ತಕ್ಷಣ ಕೂದಲು ಹೊರಹಾಕಿ. ಮನೆಯೊಳಗೆ ಪಾದರಕ್ಷೆ ಧರಿಸಬೇಡಿ. ಸಂಜೆ ಹಾಲು ಪಡೆಯುವುದು, ಮೊಸರು ಕೊಡುವುದು ಅಶುಭ. ಹೊರಗಿನಿಂದ ಬಂದ ಬಳಿಕ ಕೈಕಾಲು ತೊಳೆದು ಮನೆ ಪ್ರವೇಶಿಸಿ. ಮನೆಯೊಳಗೆ ಪ್ರವೇಶಿಸಿದ ನಂತರ ನಿಮಗೆ ಕನ್ನಡಿ ಕಾಣುವಂತಿರಲಿ. ಶಾಸ್ತ್ರಗಳಲ್ಲಿ ತುಳಸಿಯನ್ನು ಶುಭವೆಂದು ಪರಿಗಣಿಸಲಾಗಿದೆ. ಯಾವ ಮನೆಯಲ್ಲಿ ಶಾಸ್ತ್ರಬದ್ಧವಾಗಿ ತುಳಸಿಯ ಪೂಜೆ ಮಾಡಲಾಗುತ್ತದೆಯೋ ಆ ಮನೆಯಲ್ಲಿ ಸದಾ ಲಕ್ಷ್ಮಿ ನೆರೆ ನೆಲೆಸಿರುತ್ತಾಳೆ. ಆದರೆ ಸೂರ್ಯಾಸ್ತದ ವೇಳೆ ತುಳಸಿಯ ಸ್ಪರ್ಶ ಮಾಡಬಾರದು. ಇದರಿಂದ ತುಳಸಿ ಲಕ್ಷ್ಮಿ ಕೋಪಗೊಳ್ಳುತ್ತಾಳೆ. ಮಹಿಳೆಯರು ಸ್ನಾನ ಮಾಡದೆ ಅಡುಗೆ ಕೋಣೆಗೆ ಅಡುಗೆ ಮಾಡಲು ಬರಬಾರದು. ಕಸ ಗುಡಿಸುವ ಪೊರಕೆಯನ್ನು ನಿಲ್ಲಿಸಬಾರದು, ಅದನ್ನು ಅಡ್ಡ ಹಾಕಬೇಕು. ಹರಿದಿರುವ ಬಟ್ಟೆಯನ್ನು ಹಾಕಬಾರದು, ಅದು ದರಿದ್ರದ ಲಕ್ಷಣ. ಅದರಿಂದ ಲಕ್ಷ್ಮೀ ದೇವಿಯು ಒಲಿಯುವುದಿಲ್ಲ. ಹೊಸ್ತಿಲ ಹತ್ತಿರದಲ್ಲಿ ಚಪ್ಪಲಿಗಳನ್ನು ಬಿಡಬಾರದು. ಹೊಸ್ತಿಲ ಮೇಲೆ ನಿಲ್ಲಬಾರದು. ಹೊಸ್ತಿಲ ಒಳಗೆ ಲಕ್ಷ್ಮೀ ದೇವಿಯ ವಾಸವಿರುವುದರಿಂದ ಅದನ್ನು ನಾವು ಪೂಜಿಸುತ್ತೇವೆ, ಹಾಗಾಗಿ ಅದರ ಮೇಲೆ ನಿಲ್ಲಬಾರದು. ಸಂಜೆಯ ಹೊತ್ತಲ್ಲಿ ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚಿದ ನಂತರ ಕಸವನ್ನು ಗುಡಿಸಬಾರದು. ಸಂಜೆಯ ಹೊತ್ತಲ್ಲಿ ಕಸವನ್ನು ಹೊರಗಡೆ ಹಾಕಬಾರದು. ಸೂರ್ಯಾಸ್ತದ ವೇಳೆ ಮಲಗುವುದು ಒಳ್ಳೆಯದಲ್ಲ. ಯಾವ ಮನೆಯಲ್ಲಿ ಸೂರ್ಯಾಸ್ತದ ವೇಳೆ ಮಲಗುತ್ತಾರೋ ಆ ಮನೆಯಲ್ಲಿ ಲಕ್ಷ್ಮಿ ನೆಲೆಸುವುದಿಲ್ಲ ಎಂದು ಹೇಳಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.